Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ತಮ್ಮನೈಲ್ ನೋಡಿದರೆ ಗೊತ್ತಾಗುತ್ತೆ ಇವತ್ತಿನ ಟಾಪಿಕ್ ಏನು ಅನ್ನೋದು. ವೆರೈಟೀಸ್ ಆಫ್ scissors ಅಂದರೆ ಕತ್ರಿ ಏನಿದಾವೆ ಬೇರೆ ಬೇರೆ ರೀತಿಯಲ್ಲಿ ಬರುತ್ತಲ್ವ, ಈ ಕತ್ರಿಗಳ ಬಗ್ಗೆ ಇವತ್ತು ಡೀಟೇಲ್ಸ್ ತಿಳಿಸ್ತೀನಿ. ಹಾಗೆ ಕತ್ರಿ ಅನ್ನೋದು ಯಾವುದಕ್ಕೆ ಸರಿಯಾಗಿ ಉಪಯೋಗಿಸ್ಬೇಕು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ. ಹಾಗೆ ಕತ್ರಿಗಳ ಉಪಯೋಗದ ಬಗ್ಗೆ ತಿಳಿಸ್ತೀನಿ. ಹಾಗೆ ಕತ್ರಿ ಏನು ತುಕ್ಕು ಹಿಡಿಯುತ್ತಲ್ವ ಅದನ್ನು ಯಾವ ರೀತಿ ಹೋಗ್ಲಾಡಿಸ್ಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ನೋಡಿ ಫ್ರೆಂಡ್ಸ್, ನನ್ನ ಹತ್ರ ಈ ರೀತಿ ಬೇರೆ ಬೇರೆ ರೀತಿಯ ಕತ್ರಿಗಳು ಇದ್ದಾವೆ. ಸೊ ಇದನ್ನು ಯಾವಾಗ ಯಾವ ರೀತಿ ಯಾವುದಕ್ಕೆ ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬಂದು ಮೊದಲನೇದು, ಇದನ್ನು ನಾವು ಬಟ್ಟೆ ಕಟ್ ಮಾಡೋದಕ್ಕೆ ಉಪಯೋಗಿಸ್ತೀವಿ. ಸಾಮಾನ್ಯವಾಗಿ ನೀವು ನೋಡಿರ್ತೀರ ಟೈಲರ್ಸ್ಗಳ ಹತ್ರ ಜಾಸ್ತಿ ಈ ರೀತಿ ಕತ್ರಿಗಳು ಇರುತ್ತೆ. ಸೊ ಇದು ಕೂಡ ಈ ಸಣ್ಣ ಕತ್ರಿ, ಮತ್ತು ಇದು ಕೂಡ ಮೀಡಿಯಂ ಕತ್ರಿ. ಇದನ್ನು ಕೂಡ ನಾವು ಬಟ್ಟೆ ಕಟ್ ಮಾಡೋದಕ್ಕೆ ಅಂತಲೇ ಉಪಯೋಗಿಸ್ತೀವಿ. ಇದು ಕೂಡ ಒಂದು ಬೇರೆ ರೀತಿ ಶೇಪಲ್ಲಿರುವಂಥ ಕತ್ರಿ. ಸೊ ಈ ಮೂರು ಬಂದು ಇವೆಲ್ಲ ರಫ್ ಯೂಸಿಗೆ ಮಾಡುವಂಥದ್ದು. ಅಂದರೆ ಸಾಮಾನ್ಯವಾಗಿ ನಾವು ಪೇಪರ್ ಕಟ್ ಮಾಡೋದಕ್ಕೆ ಮತ್ತು ಈ ಪ್ಯಾಕೇಜಿಂಗ್ ಏನು ಬರುತ್ತೆ ಪ್ಲಾಸ್ಟಿಕ್ಕು ಅದನ್ನು ಕಟ್ ಮಾಡೋದಕ್ಕೆ, ಮತ್ತು ರಫ್ ಆಗಿ ಯಾವುದು ಹಾರ್ಡ್ ಇರ್ತಾವಲ್ಲ ಪೇಪರ್ಗಳು ಅದನ್ನು ಕಟ್ ಮಾಡೋದಕ್ಕೆ ಅಂತ ನಾವು ಉಪಯೋಗಿಸ್ತೀವಿ. ಸೊ ಇದು ಬಟ್ಟೆ ಕಟ್ ಮಾಡೋದಕ್ಕೆಲ್ಲ ಬರೋದಿಲ್ಲ. ಹಾಗೆ ಹೇರ್ ಕಟ್ ಮಾಡೋದಕ್ಕೆ ಎಲ್ಲ ಬೇರೆ ರೀತಿಯ ಕತ್ತರಿಗಳು ಬರ್ತವೆ. ಬ್ಯೂಟಿ ಪಾರ್ಲರಲ್ಲಿ ಬೇರೆ ರೀತಿ ಕತ್ರಿಗಳನ್ನು ಯೂಸ್ ಮಾಡ್ತಾರೆ. ಇವೆಲ್ಲ ಸುಮ್ಮನೆ ನಾರ್ಮಲ್ ಕತ್ರಿಗಳು, ಇವೆಲ್ಲ ಜಸ್ಟ್ ರಫ್ ಯೂಸಿಗೆ ಅಂತ ದಾರ ಕಟ್ ಮಾಡೋದಕ್ಕೆ, ದಪ್ಪ ದಾರಗಳಿರ್ತಾವಲ್ಲ ಅದನ್ನು ಕಟ್ ಮಾಡೋದಕ್ಕೆ, ಇದಕ್ಕೆಲ್ಲ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತೀವಿ. ಕೆಲವೊಂದು ಕತ್ರಿಗಳಂತೂ ಉಪಯೋಗಕ್ಕೆ ಬರೋದಿಲ್ಲ, ತುಂಬ ದಪ್ಪ ಇರುತ್ತೆ, ಅವು ಮಡ್ಡ ಇರ್ತವೆ ಜಾಸ್ತಿ. ಅಂಥವನ್ನ ನಾವು ಆದಷ್ಟು ಈ ಪೇಪರ್ ಕಟಿಂಗ್ ಮಾಡೋದಕ್ಕೆ, ಸೊ ಹಾಗಾಗಿ ಉಪಯೋಗಿಸ ಉಪಯೋಗಿಸ ಏನಾಗುತ್ತೆ, ಇಲ್ಲಿ ತುಕ್ಕು ಹಿಡಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಕೂಡ ಯಾವ ರೀತಿ ಹೋಗ್ಲಾಡಿಸ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಮೊದಲು ನಾನೀಗ ಈ ಎರಡು ಕತ್ರಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇದು ಮೊದಲು ಬರ್ತಿದ್ದಂತಹ ಕತ್ರಿ. ಇಷ್ಟ ಈ ಒಂದು ಹ್ಯಾಂಡಲ್ ಏನಿದೆ ಇದು ಮೆಟಲಲ್ಲೇ ಇದ್ದರೂ ಇದು ತುಂಬ ಕಟ್ ಮಾಡೋದಕ್ಕೆ ಈಸಿಯಾಗಿ ಇರೋದಿಲ್ಲ. ಹಾಗೆ ಇದೇನಿದೆ ತುದಿ, ಇದು ಕೂಡ ಸ್ವಲ್ಪ ಶಾರ್ಪ್ ಇರಲ್ಲ, ಮಡ್ಡ ಇರುತ್ತೆ. ಸೊ ಇದು ನೋಡಿ, ಇದು ಟ್ಯಾಂಪ್ಲಾನ್ ಕೋಟಿಂಗ್ ಇರುವಂತಹ ಒಂದು ಕತ್ರಿ. ಸೊ ಇದು ತುಂಬ ಶಾರ್ಪ್ ಇರುತ್ತೆ ಮತ್ತು ಇದ್ರ ಉಪಯೋಗನೂ ಕೂಡ ತುಂಬ ಯೂಸ್ಫುಲ್ ಆಗಿರುವಂಥದ್ದು. ಸೊ ಹಾಗಾಗಿ ಮೊದಲು ಈ ಕತ್ರಿ ಬರ್ತಾ ಇತ್ತು, ಇದನ್ನು ಯೂಸ್ ಮಾಡ್ಬೇಕಾದ್ರೆ ಏನಾಗ್ತಿತ್ತು, ಕೈಯೆಲ್ಲ ತುಂಬ ನೋವು ಬರ್ತಿತ್ತು. ಯಾಕಂದರೆ ಸೊ ಇದು ಏನಿದೆ ತುಂಬ ಫಿನಿಶಿಂಗ್ ಅನ್ನೋದು ಸರಿಯಾಗಿ ಇರ್ತಾ ಇರಲಿಲ್ಲ, ಕೈಯಲ್ಲೆಲ್ಲ ಒತ್ತುತ್ತಾ ಇತ್ತು. ಹಾಗಾಗಿ ಇಲ್ಲೇನು ಮಾಡ್ತಾಯಿದ್ರು, ಬಟ್ಟೆ ಸುತ್ತುತ್ತಾ ಇದ್ರು. ಅವಾಗ ಇಲ್ಲೆಲ್ಲ ಕಟ್ ಮಾಡ್ಬೇಕಾದ್ರೆ ನೋವು ಬರುತ್ತೆ ಬೆರಳುಗಳು ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಏನು ಮಾಡೋರು, ಬಟ್ಟೆ ಸುತ್ತಬಿಟ್ಟು ಇಟ್ಕೊಳ್ಳೋರು ಇಲ್ಲಿ ಮತ್ತು ಇಲ್ಲಿ. ಸೊ ಅದನ್ನು ಮತ್ತೆ ಭಾರ, ಇದು ಕತ್ರಿ ಏನಿದೆ ಇದು ತುಂಬ ಭಾರ ಕೂಡ ಹೌದು. ಹಾಗಾಗಿ ಬರ್ತಾ ಬರ್ತಾ ಇಂಪ್ರೂವ್ ಮಾಡಿದ್ದಾರೆ ಈಗ ಕತ್ರಿಗಳಲ್ಲೂ ಕೂಡ. ಈ ಬಟ್ಟೆ ಕಟ್ಟಿಂಗ್ ಮಾಡೋಕ್ಕೆ ಅಂತಲೇ ಈ ಟ್ಯಾಂಪ್ಲಾನ್ ಕೋಟಿಂಗ್ ಇರುವಂತಹ ಕತ್ರಿನ ನಾವು ನೋಡ್ಬೋದು. ಸೊ ಇದರಲ್ಲೂ ಕೂಡ ಸೈಜ್ಗಳು ಬರ್ತವೆ. ನಾರ್ಮಲ್ಲಾಗಿ ಹತ್ತನೇ ನಂಬರು ಜಾಸ್ತಿ ಯೂಸ್ ಮಾಡ್ತಾರೆ. ಈ ಹನ್ನೊಂದನೇ ನಂಬರ್ ಯೂಸ್ ಮಾಡಿದರೆ ಲಾಂಗ್ ಕಟ್ ಕಟ್ ಮಾಡೋಕ್ಕೆ ಬಟ್ಟೆ ಏನಿದೆ ಲಾಂಗ್ ಕಟ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ತಾರೆ. ಸೊ ಇದರಲ್ಲೂ ಕೂಡ ಬೇರೆ ಬೇರೆ ಒಳ್ಳೊಳ್ಳೆ ಕಂಪ್ನಿಗಳು ಬರ್ತವೆ. ಇದು ಟ್ಯಾಂಪ್ಲಾನ್ ಕೋಟಿಂಗ್ ಇರುವಂತಹ ಕತ್ರಿ, ಇದು ಕೂಡ ಕಂಫರ್ಟಬಲ್ ಆಗಿರುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ಇದು ಚ ಇದು ನೋವು ಬರಲ್ಲ, ಬೆರಳುಗಳಾಗಲಿ ಮತ್ತು ಚುಚ್ಚೋದಾಗಲಿ ಈ ರೀತಿ ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲ ಈ ಕತ್ರಿ ಬಗ್ಗೆ. ಸೊ ಇದ್ರ ಉಪಯೋಗ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕೆಲವೊಂದು ಕತ್ರಿಗಳೇನಿದಾವೆ ಇಲ್ಲಿ ಮಡ್ಡ ಬರುತ್ತೆ, ಅಂದರೆ ಶೇಪ್ ಅನ್ನೋದು ರೌಂಡ್ ಶೇಪ್ ಬಂದಿರುತ್ತೆ, ಮತ್ತು ಇದು ಚೂಪ್ ಅನ್ನೋದು ಬಂದಿರುತ್ತೆ. ಸೊ ಈಗ ಈ ಕತ್ರಿಗಳು ಸಾಮಾನ್ಯವಾಗಿ ಕಟ್ ಮಾಡೋದಕ್ಕೆ ಅಷ್ಟೇ, ಇದು ಲಾಂಗ್ ಏನಿರುತ್ತೆ ರೌಂಡು ಮತ್ತು ಲಾಂಗು ಇಂಥ ಕಟ್ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಈ ರೀತಿ ಶೇಪ್ ಏನಿರುತ್ತೆ ಇದನ್ನು ಕಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಈ ಕತ್ರಿಗಳಲ್ಲಿ, ಯಾಕಂದರೆ ಮೂಲೆವರೆಗೂ ಹೋಗೋದಕ್ಕೆ ಅದು ಏನಾಗುತ್ತೆ ಸರಿಯಾಗಿ ಫಿನಿಶಿಂಗ್ ಅನ್ನೋದು ಬರೋದಿಲ್ಲ. ಹಾಗಾಗಿ ಈ ರೀತಿ ಕತ್ರಿ ಉಪಯೋಗಿಸೋ ಬದಲು ಇವು ಟ್ಯಾಂಪ್ಲಾನ್ ಅಂತ ಏನು ಸಿಗುತ್ತೆ ಕೋಟಿಂಗಿಂದು, ಇದನ್ನು ನಾವು ಉಪಯೋಗಿಸಿದ್ರೆ ಇದು ಲೈಟ್ ವೆಯ್ಟ್ ಕೂಡ ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಇದು ಚೂಪ್ ಇರೋದ್ರಿಂದ ನಿಮಗೆ ಈಸಿಯಾಗಿ ಅದು ಎಲ್ಲಿವರೆಗೂ ಶೇಪ್ ಹೋಗುತ್ತೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ನೋಡಿ, ಕರೆಕ್ಟಾಗಿ ನೀವು ಆ ಎಡ್ಜ್ ಏನಿದೆ ತುದಿ ಅದನ್ನು ನೀಟಾಗಿ ನೀವು ಕಟ್ ಮಾಡ್ಕೋಬೋದು. ಮತ್ತು ಈ ರೀತಿ ಎರ್ಕ ವರ್ಕ ರೀತಿ ಕಟ್ಟಾಗೋದಿಲ್ಲ, ಅದು ನೀಟಾಗಿ ಫಿನಿಶಿಂಗ್ ರೀತಿಯಲ್ಲಿ ಇದು ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ಯಾವುದೇ ಎಡ್ಜು ಒಳಗೆ ಎಡ್ಜ್ ಇರುವಂಥ ಡಿಸೈನ್ ಕಟ್ ಮಾಡೋಕ್ಕೂ ಕೂಡ ಇದರಲ್ಲಿ ತುಂಬ ಈಸಿ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಹೊಸಬರು ಏನಿದ್ದೀರಾ, ಟೈಲರ್ಗಳಾಗಕ್ಕೆ ರೆಡಿ ಇದ್ದೀರಾ, ಅವರು ಈ ರೀತಿಯ ಒಂದು ಕತ್ರಿಗಳನ್ನು ತಗೊಳ್ಳಿ.
ಇದು ಲೈಟ್ ವೆಯ್ಟ್ ಕೂಡ, ಭಾರ ಕೂಡ ಆಗೋದಿಲ್ಲ. ಆರಾಮಾಗಿ ಈಸಿಯಾಗಿ ನೀವು ಎಷ್ಟೇ ಲೈನಿಂಗ್ ಇದ್ರೂ ಕೂಡ ಕಟ್ ಮಾಡ್ಕೊಬೋದು, ಆರಾಮಾಗಿ ಹೊಲ್ಕೊಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ಫಿನಿಶಿಂಗಲ್ಲಿ ನೀವು ಕಟ್ ಮಾಡ್ಕೊಬೋದು. ಅದೇ ಈ ರೀತಿ ಕತ್ರಿನ ಉಪಯೋಗ್ಸೋಕೆ ಹೋದರೆ ಈ ರೀತಿ ನೀಟ್ ಫಿನಿಶಿಂಗು ಬರೋದಿಲ್ಲ, ಮತ್ತು ತುಂಬ ಭಾರ ಕೂಡ ಉಪಯೋಗಿಸೋದಕ್ಕೆ. ಹಾಗಾಗಿ ಆದಷ್ಟು ನೀವು ಈ ಒಂದು ಕತ್ರಿನ ತಗೊಳ್ಳಿ. ಸೊ ಆಮೇಲೆ ಈಗ ನಾನು ಕತ್ರಿನ ಯಾವ ರೀತಿ ಮೇಂಟೈನ್ ಮಾಡಬೇಕು ತುಕ್ಕಿಡಿಯೋದ ಹಾಗೆ ಅಂತ ತಿಳಿಸ್ಕೊಡ್ತೀನಿ. ಅಕಸ್ಮಾತ್ತು ಹಂಗೆ ಗೊತ್ತಿಲ್ಲದೆ ಎಷ್ಟೋ ಸಲ ಮೂಲೆಯಲ್ಲಿ ಕತ್ರಿನ ಇಟ್ಬಿಟ್ಟಿರ್ತೀವಿ. ಸೊ ಅದು ಅವಾಗ ಏನಾಗುತ್ತೆ, ಇಲ್ಲೆಲ್ಲ ತುಕ್ಕಿಡ್ದಿರುತ್ತೆ. ಸೊ ನಮಗೆ ಗೊತ್ತಿಲ್ಲದೆ ನಾವು ಇಟ್ಟಾಗ ಈ ರೀತಿ ತುಕ್ಕಿಡಿಯುತ್ತೆ. ಸೊ ನೀವು ಅಂಗಡಿಯಲ್ಲಿ ಕತ್ರಿ ತಂದಾಗ ಈ ರೀತಿ ಸಿಲಿಕಾ ಜೆಲ್ ಅಂತ ಕೊಟ್ಟಿರ್ತಾರೆ. ಇದ್ರ ಜೊತೆ ನೀವು ಇಟ್ಟರೆ ಏನೂ ಆಗೋದಿಲ್ಲ, ತುಕ್ಕಿಡಿಯೋದಿಲ್ಲ. ಯಾಕಂದರೆ ಇದರಿಂದ ಒಂದು ಏನು ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಇರುತ್ತೆ, ಅದು ತುಕ್ಕಿಡಿಯೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಕತ್ರಿ ತೊಗೊಳ್ತಿರಲ್ಲ, ಆ ಬಾಕ್ಸಲ್ಲಿ ಈ ರೀತಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಇದು ಸಿಲಿಕಾ ಜೆಲ್ ಅಂತ. ಸೊ ಆದರೆ ನಾವು ಏನು ಮಾಡ್ತೀವಿ, ಹೊರಗಡೆ ಹಾಗೆ ಇಟ್ಬಿಡ್ತೀವಿ ಫ್ರೀಯಾಗಿ. ಸೊ ಆವಾಗ ಯಾವ ರೀತಿ ಈ ತುಕ್ಕು ಹಿಡಿದಿರೋದನ್ನು ಹೋಗಿಸ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಈಸಿ ಮೆಥಡಲ್ಲಿ ನೀವು ಈ ಒಂದು ರಸ್ಟ್ ಏನಿದೆ ಇದನ್ನು ಹೋಗಲಾಡಿಸ್ಬೋದು. ಸೊ ನೋಡಿ, ಇದಕ್ಕೂ ಕೂಡ ಆಲೆ ರಸ್ಟ್ ಅನ್ನೋದು ಬಂದಿದೆ, ತುಕ್ಕಿಡಿದಿದೆ ನೋಡಿ ಇಲ್ಲಿ. ಸೊ ಹಾಗಾಗಿ ನಾವು ಕತ್ರಿನೂ ಕೂಡ ಅವಾಗವಾಗ ಕ್ಲೀನಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಅದು ಯಾವ ರೀತಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಆಯಿಲ್ ಇದೆ, ಮಿಷಿನಿಗೆ ಹಾಕೋ ಆಯಿಲ್ ಅಂತಲೇ ಸಿಗುತ್ತೆ, ಹೊಲಿಯೋ ಮಿಷಿನಿಗೆ ಹಾಕುವಂಥ ಆಯಿಲ್ ಇದು. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ ಈಗ. ಸೊ ನೋಡಿ, ನಾನೀಗ ಈ ಆಯಿಲ್ ಏನಿದೆ ಇದನ್ನು ಹತ್ಕೊಂಡ್ಬಿಟ್ಟು, ಸೊ ಇದು ನೋಡಿ ತುಕ್ಕಿಡಿದೆ ಅಲ್ವಾ ಇದನ್ನು. ಸೊ ಇದನ್ನು ನಾವು ನೀಟಾಗಿ ಹಚ್ಬಿಟ್ಟು ಒಂದು ರಾತ್ರಿ ಫುಲ್ಲು ಬಿಡಬೇಕು. ಸೊ ಇಲ್ಲಾಂದರೆ ಇದು ಸ್ಯಾಂಡ್ ಪೇಪರ್ ಅಂತ ಸಿಗುತ್ತೆ, ಆ ಸ್ಯಾಂಡ್ ಪೇಪರನ್ನು ಕೂಡ ನೀವು ತಕ್ಷಣಕ್ಕೆ ಸರಿಯಾಗಬೇಕು ಅಂದರೆ ಸ್ಯಾಂಡ್ ಪೇಪರ್ ಅಂತ ಸಿಗುತ್ತೆ. ಆ ಸ್ಯಾಂಡ್ ಪೇಪರನ್ನು ತಗೊಂಡು ಚೆನ್ನಾಗಿ ಉಜ್ಜಬೇಕು. ಉಜ್ಜಿದಾಗ ಏನಾಗುತ್ತೆ, ಈ ತುಕ್ಕಿಡ್ದಿರೋದೆಲ್ಲದೂ ಕೂಡ ಬ ಇದು ರಿಮೂವ್ ಆಗುತ್ತೆ. ಸೊ ಆವಾಗ ಮತ್ತೆ ನೀವು ಆಯಿಲ್ನ ಹಚ್ಬಿಟ್ಟು ಹಾಗೆ ಇಡಿ. ಆಮೇಲೆ ನೀವು ಲಾಸ್ಟಲ್ಲಿ ನೀವು ಏನು ಮಾಡಬೇಕು ಅಂದರೆ ಒಳ್ಳೆ ಬಟ್ಟೆ ತೊಗೊಂಬಿಟ್ಟು ಇದನ್ನು ನೀಟಾಗಿ ಒರೆಸ್ಕೋಬೇಕಷ್ಟೆ ಫ್ರೆಂಡ್ಸ್. ಮತ್ತೆ ತೊಳೆಯೋದಕ್ಕೆಲ್ಲ ಹೋಗಬಾರ್ದು, ವಾಶ್ ಮಾಡಿದರೆ ಮತ್ತೆ ನೀರಲ್ಲಿ ಮತ್ತೆ ಜಾಸ್ತಿ ಆಗುತ್ತೆ ರಸ್ಟ್ ಹಿಡಿಯೋದು. ಹಾಗಾಗಿ ಈ ಆಯಿಲ್ ಏನು ಹಚ್ಚಿಟ್ಟಿರ್ತೀರಲ್ವ, ರಾತ್ರಿ ಹಚ್ಚಿ ಇಟ್ಬಿಟ್ಟು ಬೆಳಗ್ಗೆ ಈ ರೀತಿ ಕಾಟನ್ನಲ್ಲಿ ಒರೆಸ್ರಿ. ನೋಡಿರಿ, ಈಗಲೇ ಎಷ್ಟೊಂದು ಈ ರಸ್ಟ್ ಹಿಡಿದಿರೋದು ರಿಮೂವ್ ಆಗಿದೆ. ಸೊ ಅದಕ್ಕೆ ನಾವು ಆಯಿಲ್ನ ಕಂಪಲ್ಸರಿ ಉಪಯೋಗಿಸ್ಬೇಕು. ಆಯಿಲ್ ನೋಡಿ ಇದೆಲ್ಲ ಬಿಡ್ತಾ ಇದೆ ಈಗ. ಸೊ ನೀವು ಈಗ ಇದನ್ನು ತಕ್ಷಣಕ್ಕೂ ಒರೆಸ್ಕೊಬೋದು, ಇಲ್ಲಾಂದರೆ ಒಂದು ಗಂಟೆ ಎರಡು ಗಂಟೆ ಬಿಟ್ಟಾದರೂ ಒರೆಸ್ಕೊಳ್ಳಿ. ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಒರೆಸಿದರೆ ಇನ್ನೂ ಕ್ಲೀನಾಗಿ ಎಲ್ಲ ರಿಮೂವ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಕತ್ರಿನ ಯಾವಾಗಲೂ ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ತಿಳ್ಕೊಂಬಿಟ್ರೆ ನೀವು ಯಾವುದೇ ಕತ್ರಿ ಕೂಡ ರಸ್ಟ್ ಅನ್ನೋದು ಹಿಡಿಯಲ್ಲ. ಇದನ್ನು ನಾವು ಜಾಸ್ತಿ ಉಪಯೋಗಿಸಲ್ಲ, ಕತ್ರಿ ಹಾಗೆ ಇಟ್ಬಿಟ್ಟಿದ್ವಿ, ಹಾಗಾಗಿ ಇದು ಜಾಸ್ತಿ ಈ ರೀತಿ ರಸ್ಟ್ ಅನ್ನೋದು ಆಗಿದೆ. ಮೇಲೆ ಕೋಟಿಂಗ್ ಏನಿದೆ ಅದು ಈ ರೀತಿ ಆಗಿದೆ ಫ್ರೆಂಡ್ಸ್. ಸೊ ಇದನ್ನು ನಾವು ಓವರ್ ನೈಟ್ ಬಿಟ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರೆ ಕ್ಲೀನ್ ಆಗುತ್ತೆ ಅದು. ಸೊ ಇದೇ ರೀತಿ ನಾವು ಎಲ್ಲ ಕತ್ರಿಗಳು ಏನಿದ್ದಾವೆ ಎಲ್ಲ ಕತ್ರಿಗಳಿಗೂ ನಾವು ಆಯಿಲ್ ಹಚ್ಚಿ ಬಿಡಬೇಕು. ಸೊ ಆಯಿಲ್ ಹಾಕಿ ಬಿಡೋದ್ರಿಂದ ಅದು ತುಕ್ಕಿಡಿದಿರೋದು ನೀಟಾಗಿ ರಿಮೂವ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಕತ್ರಿ ಏನಿದೆ ಅದು ಶಾರ್ಪ್ನೆಸ್ಸು ಹಾಗೆ ಉಳಿಯುತ್ತೆ, ಯಾವುದೇ ರೀತಿ ಇಲ್ಲಿ ತೊಂದರೆ ಆಗೋದಿಲ್ಲ. ಈ ಎಡ್ಜು ಏನಿದೆ ಇದೆಲ್ಲದು ತುಕ್ಕು ಹಿಡಿಯೋದ್ರಿಂದ ಅಂತ ಎರ್ಕ ಒರ್ಕ ಥರ ಆಗುತ್ತೆ. ಸೊ ಈಗ ಆಯಿಲ್ ಹಾಕಿ ನಾವು ಹಚ್ಚೋದ್ರಿಂದ ಅದು ನೀಟಾಗಿ ಫಿನಿಶಿಂಗಲ್ಲೇ ಇರುತ್ತೆ ಫ್ರೆಂಡ್ಸ್. ನೋಡಿ ಎಲ್ಲ ಕಡೆ ನೀವು ಆಯಿಲ್ ಹಚ್ಚಿ ಬಿಡಿ. ಸೊ ಯಾವುದೇ ಕಾರಣಕ್ಕೂ ನಾವು ನೀರು ಅನ್ನೋದನ್ನು ತಾಕಿಸ್ಬಾರ್ದು ಮೆಟಲ್ಗಳಿಗೆ. ಸೊ ನೀರು ಹಾಕಿ ನೀವು ಕೈ ಏನಿದೆ ನೀವು ಒದ್ದೆ ಕೈಯಲ್ಲಿ ಮುಟ್ಟೋದ್ರಿಂದ ಬೇಗ ಇದು ತುಕ್ಕು ಹಿಡಿಯುತ್ತೆ ಫ್ರೆಂಡ್ಸ್. ಹಾಗಾಗಿ ನೀರಿನಿಂದ ದೂರ ಇಡಬೇಕು ನಾವು. ಸೊ ಈಗ ನಾವು ಒಳ್ಳೆ ಬಟ್ಟೆ ತೊಗೊಂಡ್ಬಿಟ್ಟು ಅದನ್ನು ಒರೆಸೋಣ. ಸೊ ಒಂದು ಗಂಟೆ ಇದು ನಾವು ಹಾಗೆ ಬಿಡಬೇಕು, ಇಲ್ಲ ಓವರ್ ನೈಟ್ ಬಿಟ್ಟು ನೀವು ಬೆಳಗ್ಗೆ ಒರೆಸ್ಬೋದು. ಬೆಳಗ್ಗೆ ಓವರ್ ನೈಟ್ ಆದಮೇಲೆ ಒರೆಸೋದ್ರಿಂದ ಈ ಕಲೆ ಅನ್ನೋದು ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಸೊ ಇದನ್ನು ನಾವು ನೋಡಿ ಈಗಲೇ ಇಷ್ಟೊಂದು ಹೋಗ್ತಾ ಇದೆ, ಅದು ಗಲೀಜೆಲ್ಲ ಬರ್ತಾ ಇದೆ, ರಿಮೂವ್ ಆಗ್ತಾ ಇದೆ. ಇನ್ನು ಓವರ್ ನೈಟ್ ಬಿಟ್ಟು ನೀವು ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರೆ ಅದು ನೀಟಾಗೆ ಕಾಣುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಸ್ಯಾಂಡ್ ಪೇಪರ್ ಸಿಗುತ್ತೆ ಹಾರ್ಡ್ವೇರ್ ಅಂಗಡಿಗಳಲ್ಲಿ ಇದರಲ್ಲೆಲ್ಲ. ಸೊ ಅದನ್ನು ನಾವು ಸಣ್ಣ ಸಣ್ಣ ಪೀಸನ್ನು ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಇದೇನು ಇದೆ ಇದನ್ನು ನಾವು ನೀಟಾಗಿ ಉಜ್ಜಬೇಕು. ಸೊ ನೀಟಾಗಿ ಉಜ್ಜಿ ಮತ್ತೆ ನೀವು ಆಯಿಲ್ ಅಪ್ಲೈ ಮಾಡಿ ಓವರ್ ನೈಟ್ ಬಿಟ್ಟರು ಕೂಡ ನೀಟಾಗಿ ಅದು ಕಲೆ ಅನ್ನೋದು ಹೋಗುತ್ತೆ. ಮತ್ತು ರಸ್ಟ್ ಏನಾದರೂ ಹಿಡಿದಿದ್ರೆ ಅದು ಕೂಡ ಹೋಗುತ್ತೆ ಫ್ರೆಂಡ್ಸ್.
ಸೊ ಅದು ಚೆನ್ನಾಗಿ ನೆನಿಬೇಕು ಆಯಿಲ್ ಅನ್ನೋದು ಫಸ್ಟು ನೆನೆ ಇಡಿ. ಆಮೇಲೆ ಒಂದು ಗಂಟೆ ಆದಮೇಲೆ ಈ ರೀತಿ ಚೆನ್ನಾಗಿ ಸ್ಯಾಂಡ್ ಪೇಪರ್ ಏನಿದೆ ಅದರಲ್ಲಿ ಚೆನ್ನಾಗಿ ಉಜ್ಜಬೇಕು. ನೋಡಿ, ಆಲ್ಮೋಸ್ಟ್ ಇದು ಹೋಗ್ತಾ ಇದೆ. ಸೊ ಇನ್ನೂ ನೆಂದಿಲ್ಲ, ಅದು ನೆಂದಿದ್ರೆ ಇನ್ನೂ ಬೇಗ ಹೋಗುತ್ತೆ. ಸೊ ನಿಮಗೆ ಈಗ ತೋರ್ಸೋದಕ್ಕೋಸ್ಕರ ನಾನು ಎರಡೇ ನಿಮಿಷ ನೆನೆ ಹಾಕಿ ಇದನ್ನು ಉಜ್ಜುತ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟ್ ಆಗ್ತಾ ಇದೆ. ಶೈನಿಂಗು ಕೂಡ ಮತ್ತೆ ಹೊಸದಾಗಿ ಏನಿತ್ತು ಅದೇ ರೀತಿ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ನಾವು ಕತ್ರಿನ ಮೇಂಟೈನ್ ಮಾಡ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತುಕ್ಕು ಹಿಡಿದಿದ್ರೆ ಅದನ್ನು ರಿಮೂವ್ ಮಾಡ್ಬೋದು, ಹಾಗೆ ಯಾವ ಕತ್ರಿನ ಯಾವುದಕ್ಕೆ ಉಪಯೋಗಿಸ್ಬೋದು ಅನ್ನೋದನ್ನು ಕೂಡ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಫ್ರೆಂಡ್ಸ್, ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. Thank you for watching.